ಆತ್ಮೀಯರೇ, Analytical ME ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನು ಒಂದಷ್ಟು ಪ್ರಶ್ನೆಗಳನ್ನು ಕಮ್ಯುನಿಟಿಯಲ್ಲಿ ಹಾಕಿ ನೀವು ಅದಕ್ಕೆ ಯಾವ ರೀತಿ ಉತ್ತರ ಕೊಡ್ತೀರಿ ಅದರ ಆಧಾರದಲ್ಲಿ ಈ ವಿಡಿಯೋಗಳನ್ನು ಮಾಡ್ತಾ ಇರೋದು. ಈ ಪ್ರಶ್ನೆಗಳೆಲ್ಲ ಖಂಡಿತವಾಗಿ ನಿಮಗೆ IAS, KAS, RRB, GPSTR, PSI, constable, PDO ಎಲ್ಲ ಪರೀಕ್ಷೆಗಳಿಗೂ ಇದು ಕೇಳುವಂಥದ್ದು. ಹಾಗಾಗಿ ಇದನ್ನು ನೀವು ತಪ್ಪದೆ ಕೊನೆಯ ತನಕ ನೋಡಿ. ಒಂದು 5-6 ಪ್ರಶ್ನೆಗಳು ನಾನು ಈ ವಿಡಿಯೋದಲ್ಲಿ ವಿವರಿಸ್ತಾ ಇರುವಂಥದ್ದು. ಆದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಮತ್ತು ಬರೇ ನಾನು ಪ್ರಶ್ನೆಗಳನ್ನು ಮಾತ್ರ ಹೇಳ್ತಾ ಹೋಗುದಿಲ್ಲ, ಅದಕ್ಕೆ ಸಂಬಂಧಪಟ್ಟ ಉತ್ತರಗಳು ಮತ್ತು ಅದಕ್ಕೆ ಮುಂದೆ ಬರಬಹುದಾದಂತಹ ಪ್ರಶ್ನೆಗಳು, ಈ ವಿವರಣೆಗಳನ್ನು ಅದಕ್ಕೆ ಕೊಡುವ ಕಾರಣ ನಿಮಗೆ ಖಂಡಿತವಾಗಿ ಇದು ತುಂಬಾ ಪ್ರಯೋಜನಕಾರಿಯಾಗ್ತದೆ. ನಿಮಗೇನಾದ್ರೂ ಇನ್ನಷ್ಟು ಏನಾದ್ರೂ ಬೇಕು ಅಂತ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ, ಲೈಕ್ ಮಾಡಿ, ನಿಮಗೆ ಇಷ್ಟ ಆದ್ರೆ ಫ್ರೆಂಡ್ಸಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಎಲ್ಲರೂ ಒಟ್ಟಿಗೆ ಕಲೀರಿ, ಎಲ್ಲರೊಟ್ಟಿಗೆ ಪರೀಕ್ಷೆ ಬರೀರಿ, ಆಗ್ಲೇ ಅದರಲ್ಲಿ ಮಜಾ ಇರೋದು. ನೀವು ಅದರಲ್ಲಿ ಪಾಸ್ ಆದಾಗ ನಿಮಗೆ ತುಂಬಾ ಖುಷಿ ಅನ್ನಿಸ್ತದೆ ಆಗ. ಓಕೆ, ಹಾಗಾಗಿ ಸಬ್ಸ್ಕ್ರೈಬ್ ಮಾಡದಿದ್ದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಾನು ಈ ಮೊದಲೇ ತುಂಬಾ ಪಾಠಗಳನ್ನು ಹಾಕಿದ್ದೇನೆ, ಅದರಲ್ಲೆಲ್ಲ ತುಂಬಾ ವಿಷಯಗಳು ನಿಮಗೆ, ತುಂಬಾ ವಿವರಣೆಗಳೆಲ್ಲ ನಿಮಗೆ ಸಿಗ್ತದೆ. ಓಕೆ, ಖಂಡಿತವಾಗಿ ಸಬ್ಸ್ಕ್ರೈಬ್ ಮಾಡದಿದ್ದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ತೇವಾಂಶದಿಂದ ದೂರವಿರಿಸಲು ಸಿಲಿಕಾ ಜೆಲ್ ಅನ್ನು ಬಳಸಲಾಗ್ತದೆ, ಏಕೆಂದರೆ ಅದು silica gel is used for keeping away the moisture because ಅಂದ್ರೆ ಕೆಲವೊಂದಷ್ಟು ವಸ್ತುಗಳ ಜೊತೆಗೆ ಸಿಲಿಕಾ ಜೆಲ್ ಕೂಡ ಇಡ್ತಾರೆ, ನಿಮಗೆ ಗೊತ್ತಿರುವಂತದ್ದು ಪ್ಯಾಕೆಟ್ನ ಒಳಗಡೆಗೆಲ್ಲ ಇರ್ತದೆ. ಇದನ್ನು ಯಾಕೆ ಬಳಸ್ತಾರೆ, ಅದನ್ನು ಯಾಕೆ ಉಪಯೋಗಿಸ್ತಾರೆ? ಮಾಯಿಶ್ಚರ್ ಅನ್ನು ದೂರ ಮಾಡ್ಲಿಕ್ಕೆ ಹೌದು, ಅದರಲ್ಲಿ ಏನು ಅದು ಏನು ಮಾಡ್ತದೆ ಹೇಳುವಂಥದ್ದು ಇಲ್ಲಿ ಪ್ರಶ್ನೆ. ನೀರಿನೊಂದಿಗೆ ಅದು ಪ್ರತಿಕ್ರಿಯಿಸ್ತದೆ, ಅಂದ್ರೆ ನೀರಾವಿ ಅದು ಹೀರಿಕೊಂಡು ರಿಯಾಕ್ಟ್ಸ್ ವಿತ್ ವಾಟರ್, ಅದು ಅದರೊಟ್ಟಿಗೆ ವರ್ತಿಸ್ತದೆ ಅಂತ ಕೊಟ್ಟಿದೆ. ನೀರಿನ ಅಣುಗಳನ್ನು ಅದು ಹೀರಿಕೊಳ್ತದೆ, ಅದು ಅಬ್ಸಾರ್ಬ್ಸ್ ವಾಟರ್ ಮಾಲಿಕ್ಯೂಲ್, ಅದು ನೀರನ್ನು ಹೀರಿಕೊಳ್ತದೆ. ಫಸ್ಟಿನದ್ದೇನು ರಿಯಾಕ್ಟ್ಸ್, ಅದು ಪ್ರತಿಕ್ರಿಯಿಸ್ತದೆ ನೇರವಾಗಿ. ಎರಡನೇದೇನು ಕೊಟ್ಟದ ಆಪ್ಷನ್, ನೀರನ್ನು ಹೀರಿಕೊಳ್ತದೆ, ಅಬ್ಸಾರ್ಬ್ಸ್ ವಾಟರ್ ಮಾಲಿಕ್ಯೂಲ್. ಮೂರನೇ ಆಪ್ಷನ್ ಏನ್ ಕೊಟ್ಟದ್ದು, ನೀರಿನ ಅಣುಗಳನ್ನು ಹೊರ ಹೀರುತ್ತದೆ, ಅಡ್ಸಾರ್ಬ್ಸ್ ವಾಟರ್ ಮಾಲಿಕ್ಯೂಲ್ ಅಂತ ಪ್ರಶ್ನೆ, ಇದು ಸ್ಟೇಟ್ಮೆಂಟ್ ಕೊಟ್ಟದ್ದು ನಾನು. ಇವುಗಳಲ್ಲಿ ಯಾವುದು ಅಲ್ಲ, ನನ್ ಆಫ್ these. ಇದಕ್ಕೆ ನೀವು ನಾನಲ್ಲಿ 1 ಮತ್ತು 2, 2 ಮತ್ತು 3, 3 ಮತ್ತು ಇದು ನಾಲ್ಕನೇದು ಈ ರೀತಿಯಲ್ಲೆಲ್ಲ ಕೊಟ್ಟಿದ್ದೇನೆ. ಅಲ್ಲಿ ನಾನು ಮೂರನೆಯದ್ದು ನಿಮ್ಮ ಆನ್ಸರ್ ಆಗ್ಬೇಕಿತ್ತು, ನೀರಿನ ಅಣುಗಳನ್ನು ಹೊರಹೀರುವಿಕೆ ಆಗೋದು, ಅಡ್ಸಾರ್ಬ್ಸ್ ವಾಟರ್ ಮಾಲಿಕ್ಯೂಲ್. ಇದನ್ನು ನಾನು ಬೇರೆ ಯಾವುದೋ ವಿಡಿಯೋದಲ್ಲಿ ಒಂದ್ಸತಿ ಯಾವುದೋ ಸಂದರ್ಭದಲ್ಲಿ ಹೇಳಿದ್ದೇನೆ, ಅಡ್ಸಾರ್ಬ್ ಅಂದ್ರೆ ಏನು ಅಂತ. ಮತ್ತೆ ಪುನಃ ನೆನಪಿಸ್ತೇನೆ, ಯಾಕಂದ್ರೆ ಇದು GPSTR ಎಲ್ಲ ವಿವರಣೆಗಳು ಕೂಡ ಕೇಳುವಂತಹ ಪ್ರಶ್ನೆ ಮತ್ತು ಸ್ವಲ್ಪ ಹೈಯರ್ ಲೆವೆಲ್ ಅಲ್ಲೇ ಇದೆ. ಹಾಗಾಗಿ ನೀವು ಖಂಡಿತವಾಗಿ ಇದನ್ನು ನೆನಪಿಟ್ಕೊಳ್ಬೇಕು. ಎಡ್ಸಾರ್ಬ್ ಮತ್ತು ಅಬ್ಸಾರ್ಬ್ ಡಿಫರೆನ್ಸ್ ಇದೆ, ಖಂಡಿತ ವ್ಯತ್ಯಾಸ ಇದೆ ಅದಕ್ಕೆ.
Adsorption is the adhesion of atoms, ions or molecules from one phase onto the surface of solid material in another phase by physical or chemical interaction. ನಾನು ಇನ್ನೂ ಒಂದು ಎಕ್ಸಾಂಪಲ್ ಕೊಟ್ಟು ಇದನ್ನು ವಿವರಿಸ್ತೇನೆ, ಕ್ಲಿಯರ್ ಆಗ್ತದೆ ನಿಮಗೆ. ಹೊರಹೀರುವಿಕೆ ಅಂದ್ರೆ ಏನು? ಪರಮಾಣುಗಳು ಅಥವಾ ಅಯಾನುಗಳು ಅಥವಾ ಅಣುಗಳು ಒಂದು ಸ್ಥಿತಿಯಿಂದ ಘನವಸ್ತುವಿನ ಮೇಲ್ಮೈಗೆ ಮತ್ತೊಂದು ಸ್ಥಿತಿಯಲ್ಲಿ ಭೌತಿಕ ಅಥವಾ ರಾಸಾಯನಿಕ ಪರಸ್ಪರ ಕ್ರಿಯೆಯಿಂದ ಅಂಟಿಕೊಳ್ಳುವಂಥದ್ದು. ಭೌತಿಕ ಅಥವಾ ರಾಸಾಯನಿಕ ಕ್ರಿಯೆ ಅಲ್ಲಿ ನಡೆಯುವುದು ಯಾವುದಲ್ಲಿ? ಎಡ್ಸಾರ್ಪ್ಷನ್ ಅಲ್ಲಿ. ಅದೇ absorption ಅನ್ನು ಹೇಳ್ತೇನೆ ನಾನು. absorption ಅಲ್ಲಿ ರಾಸಾಯನಿಕ ಕ್ರಿಯೆ ನಡೆಯುವಂಥದ್ದು ಹೇಳ್ತೇನೆ, ಅದನ್ನು ಎಕ್ಸಾಂಪಲ್ ಸಹಿತ ಹೇಳ್ತೇನೆ. ಓಕೆ, ಫಾರ್ ಎಕ್ಸಾಂಪಲ್ ಎಡ್ಸಾರ್ಪ್ಷನ್ಗೆ ಒಂದು ಉದಾಹರಣೆ ಅಂದ್ರೆ ತುಂಬಾ ನಿಮಗೆಲ್ಲರಿಗೂ ಗೊತ್ತಿರುವಂತಹ ಒಂದು ಸಾಮಾನ್ಯವಂತಹ ಉದಾಹರಣೆ, ಗಾಜಿನ ಕಿಟಕಿಗೆ ತುಂಬಾ ಚಳಿಗಾಲ ಅಂತ ಊಹಿಸಿಕೊಳ್ಳಿ. ನೀವು ಒಳಗಿನಿಂದ ನೋಡುವಾಗಲೇ ನಿಮಗೆ ಹೊರಗಡೆಯಿಂದ ಗಾಜಿನ ಕಿಟಕಿಗೆ ನೀರಿನ ಹನಿಗಳು ಅಂಟಿಕೊಂಡಿರುವುದು ಕಾಣಿಸ್ತದೆ, ಕರೆಕ್ಟಾ? ಅಲ್ಲಿ ನೀರಿನ ಅಣುಗಳು ಪರಿಸರದಿಂದ ತೇವಾಂಶವನ್ನು ತಣ್ಣನೆಯ ಗಾಳಿಗೆ, ಅಂದ್ರೆ ಹೊರಗಡೆಗೆ ತಣ್ಣಗಾಗಿರ್ತದಲ್ಲ, ಅಲ್ಲಿ ನೀರಿನ ಆವಿ, ಹೊರಗಡೆಗಿದ್ದಂತಹ ನೀರಿನ ಆವಿ ಗಾಜು ತಂಪಾದಾಗ ಅದಕ್ಕೆ ಬಂದು ಸೇರ್ತದೆ, ಅಲ್ಲಿ ಕಂಡೆನ್ಸ್ ಆಗ್ತದೆ ಅಥವಾ ಅದು ಸಾಂದ್ರೀಕರಣಗೊಂಡು ಅಲ್ಲಿ ಅಂಟಿಕೊಳ್ತದೆ. ಅಂದ್ರೆ ಅದು ಶಕ್ತಿ ಅನ್ನೋದು ಬಿಟ್ಟು ಕೊಟ್ಟಿರ್ತದೆ ಅಲ್ಲಿ ಅಲ್ವಾ? ಅಣುಗಳಿದ್ ಇದು ವಾತಾವರಣದಲ್ಲಿ ಅನಿಲ ರೂಪದಲ್ಲಿ ಇದ್ದದ್ದು ಅದೀಗ ಕಂಡೆನ್ಸ್ ಆಯ್ತು ಅಂದ್ರೆ ಅದು ಆ ಅಣುಗಳ ಚಲನೆಯ ಶಕ್ತಿ ಅನ್ನೋದು ಕಳ್ಕೊಂಡು ಅದಲ್ಲಿ ಅಂಟಿಕೊಂಡಿತ್ತು. Okay, water molecules absorb that cling to a glass window, ಅದು ಅಡ್ಸಾರ್ಬೆಂಟ್ ಆಯಿತು. ಯಾವುದು? Glass window. Moisture from the environment clings to the cold glass and gives up its excess energy. ಅದರ ಚಲನೆಯ ಅನಿಲ ರೂಪದಲ್ಲಿದ್ದಾಗ ಚಲನೆ ಜಾಸ್ತಿ ಇತ್ತಲ್ಲ, ಅದು ಚಲನೆಯ ಶಕ್ತಿಯನ್ನು ಸ್ವಲ್ಪ ಬಿಟ್ಟು ಕೊಟ್ಟು ಅದು ಕಂಡೆನ್ಸ್ ಆಗಿ ಅದರಲ್ಲಿ ಅಂಟಿಕೊಳ್ಳುವಂಥದ್ದು. ಓಕೆ, ಇನ್ನೊಂದು ಎಕ್ಸಾಂಪಲ್ ಕೊಡ್ತೇನೆ ನಿಮಗೆ. ನೀರಿನಲ್ಲಿ ನಾವು ಫಿಲ್ಟರ್ನನ್ನು ಉಪಯೋಗಿಸ್ತೇವಲ್ಲ, ಈ ಫಿಲ್ಟರಿನಲ್ಲಿ ಮಾಲಿನ್ಯಕಾರಕಗಳು ಏನಿದೆ, ಕಶ್ಮಲ ವಸ್ತುಗಳಿರ್ತದಲ್ಲ, ಅದು ಅಡ್ಸಾರ್ಬೆಂಟ್. ಓಕೆ, ಅಡ್ಸಾರ್ಬೇಟ್ ಅದು ಅಲ್ಲಿರುವಂತಹ ಇದ್ದಿಲಿನ ಫಿಲ್ಟರ್ ಇರ್ತದಲ್ಲ, ಅದಕ್ಕೆ ಬಂದು ಅಂಟಿಕೊಳ್ತದೆ. ಅಂದ್ರೆ ಇಲ್ಲಿ ಇದ್ದಿಲಿನ ಕಣಗಳೇನಾಯ್ತು, ಅಡ್ಸಾರ್ಬೆಂಟ್ ಆಯ್ತು. ಓಕೆ, ಇದು ಹೀಗೂ ಪ್ರಶ್ನೆ ಕೇಳ್ಬೋದು, ಯಾವುದೋ ಒಂದು ಎಕ್ಸಾಂಪಲ್ ಅನ್ನು ಕೊಟ್ಟು ಗಾಜಿನ ಕಿಟಕಿ ಮತ್ತು ಇದನ್ನೇ ಕೇಳ್ಬೋದು, ಅಥವಾ ಫಿಲ್ಟರ್ನಲ್ಲೇ ಕೇಳ್ಬೋದು. ಇದರಲ್ಲಿ ಅಡ್ಸಾರ್ಬೆಂಟ್ ಯಾವುದು, ಅಡ್ಸಾರ್ಬೇಟ್ ಯಾವುದು ಹೀಗೂ ಕೇಳ್ಬೋದು ನಿಮಗೆ. ಅಂಟಿಕೊಳ್ಳುವಂಥದ್ದು ಯಾವುದು ಅಥವಾ ಹೊರಹೀರುವಿಕೆ ಆಗುವಂಥದ್ದು ಯಾವುದು ಮತ್ತು ಹೊರಹೀರುವಿಕೆಯನ್ನು ಮಾಡಿಕೊಳ್ಳುವಂಥದ್ದು ಯಾವುದು ಅಂತ ಕೂಡ ಕ್ವಶನ್ ಅನ್ನು ಕೇಳ್ಬೋದು. ಓಕೆ, ಇಲ್ಲಿ ಕಂಟಾಮಿನೆಂಟ್ ಯಾವ್ದಿರ್ತದೆ, ಅಡ್ಸಾರ್ಬೇಟ್ ಆಗಿರ್ತದೆ, ನೆನ್ಪಿಟ್ಕೊಳ್ಳಿ. That leaves a volume of water and cling to the charcoal particles, ಅದು ಅಡ್ಸಾರ್ಬೆಂಟ್ ಆಯಿತು of a water filter. Water filter ಅಲ್ಲಿ ಅದು ಆ ರೀತಿ ಆಗುವಂಥದ್ದು. ಇದು ಒಂದು ಎಕ್ಸಾಂಪಲ್ ನಿಮಗೆ. ಓಕೆ, ಈ ಹೊರಹೀರುವಿಕೆ ಹೇಳುವಂಥದ್ದು ಇದು ಭೌತಿಕ ಅಥವಾ ರಾಸಾಯನಿಕ ಯಾವುದು ಇರಬಹುದು. Adsorption can be either physical or chemical in nature. ಇದು ನಾನೀಗ ವ್ಯತ್ಯಾಸವನ್ನು ಹೇಳ್ತಾ ಇದ್ದೇನೆ ನಿಮಗೆ, absorption ಮತ್ತು adsorption. Okay, ಭೌತಿಕ ಹೊರಹೀರುವಿಕೆ ಘನ ಅಡ್ಸಾರ್ಬೆಂಟ್ ಮತ್ತು ಅಡ್ಸಾರ್ಬೆಂಟ್ಗಳ ನಡುವಿನ ಭೌತಿಕ ಅಥವಾ ಅಲ್ಲಿ ವಾಂಡರ್ ವಾಲ್ಸ್ ಆಕರ್ಷಣಾ ಬಲ ಎಷ್ಟಿದೆ ಅದರ ಮೇಲೆ ಅದು ಅವಲಂಬನೆ ಆಗಿರ್ತದೆ. Physical adsorption depends on the physical or van der Waals force of attraction between the solid adsorbent and adsorbate molecule. Okay, adsorbate ಮತ್ತು ಅಡ್ಸಾರ್ಬೆಂಟಿನ ಮಧ್ಯದಲ್ಲಿರುವಂತಹ ವಾಂಡರ್ವಾಲ್ ಫೋರ್ಸ್ ಇದೆಯಲ್ಲ, ಬಲ ಇದೆಯಲ್ಲ, ಅದನ್ನು ವಾಂಡರ್ವಾಲ್ ಫೋರ್ಸ್ ಎಲ್ಲ ನಾವು ಬೇರೆ ಪಾಠಗಳಲ್ಲಿ ನೋಡುವಂಥದ್ದು. ಓಕೆ, ಹೀರಿಕೊಳ್ಳುವಿಕೆ ಹೇಳುವಂಥದ್ದು ಯಾವುದು? ಅಬ್ಸಾರ್ಪ್ಷನ್ಗೆ ಬಂದೆ ನಾನೀಗ. ಹೀರಿಕೊಳ್ಳುವಿಕೆ ಹೇಳುವಂಥದ್ದು ಇದು ರಾಸಾಯನಿಕ ಕ್ರಿಯೆ. ಓಕೆ, ರಾಸಾಯನಿಕ ಹೀರಿಕೊಳ್ಳುವಿಕೆ ಅಂತಲೂ ಇದನ್ನು ಕರೀತಾರೆ, ಅಥವಾ ಪ್ರತಿಕ್ರಿಯಾತ್ಮಕ ಹೀರಿಕೊಳ್ಳುವಿಕೆ ಅಂತ ಕೂಡ ಕರೀತಾರೆ. ಅದಕ್ಕೊಂದು ಎಕ್ಸಾಂಪಲ್ ಕೊಡ್ತೇನೆ ನಾನು ಇಲ್ಲಿ. Absorption can be a chemical reaction called chemical absorption. Other name for absorption is chemical absorption or reactive absorption. There are two other names, chemical absorption or reactive absorption. Okay. ಹೀರಿಕೊಳ್ಳುವ ವಸ್ತು ಮತ್ತು ಹೀರಿಕೊಳ್ಳಲ್ಪಡುವ ವಸ್ತು, ಹೀರಿಕೊಳ್ಳುವ ವಸ್ತು ಮತ್ತು ಹೀರಿಕೊಳ್ಳಲ್ಪಡುವ ವಸ್ತು. ಅಲ್ಲಿ ನಿಮಗೆ ಮುಂದೆ ನಾನು ಒಂದು ಉದಾಹರಣೆ ಕೊಟ್ಟಿದ್ದೇನೆ, ಆಗ ಹೇಳ್ತೇನೆ ಏನೇನು ಅಂತ ಕ್ಲಿಯರ್ ಮಾಡ್ಕೊಳ್ಳಿ. ಅಲ್ಲಿ ಹೀರಿಕೊಳ್ಳುವ ವಸ್ತು, ಹೀರಿಕೊಳ್ಳಲ್ಪಡುವ ವಸ್ತು ಪರಸ್ಪರ ಪ್ರತಿಕ್ರಿಯಿಸಿ ಅಲ್ಲಿ ಕೋವೆಲೆನ್ಸಿಯ ಬಂಧಗಳನ್ನು ರೂಪಿಸಿದಾಗ ರಾಸಾಯನಿಕ ಹೀರಿಕೊಳ್ಳುವಿಕೆ ಸಂಭವಿಸುವಂಥದ್ದು. ರಾಸಾಯನಿಕ ಹೀರಿಕೊಳ್ಳುವಿಕೆ ಆಗ ಆಗ್ತದೆ. ಓಕೆ, ಅದೆರಡು ಪ್ರತಿಕ್ರಿಯಿಸಿಕೊಂಡು ಕೋವೆಲೆನ್ಸಿಯ ಬಂಧ, ಕೋವೆಲೆಂಟ್ ಬಂಧವನ್ನು ಅದು ಉಂಟು ಮಾಡಬೇಕು. Chemical absorption occurs when the absorbed substance and the absorbing substance. ಇಲ್ಲಿ ನಾನು ಮುಂದೆ ಒಂದು ಎಕ್ಸಾಂಪಲ್ ಕೊಟ್ಟಿದ್ದೇನೆ, ಆಗ ಹೇಳ್ತೇನೆ. I will explain there. Okay, absorbing substance react with each other forming covalent bonds. Clear? ಅಲ್ಲಿ ಕೇಳ್ಬೋದು, ಅಬ್ಸಾರ್ಬಿಂಗ್ ಆಗುವಾಗ ಯಾವ ಬಂಧ ಉಂಟಾಗುದು, which bond is formed ಅಂತ ಕೂಡ ಕೇಳ್ಬೋದು, ಕೋವೆಲೆಂಟ್ ಬಾಂಡ್. ಓಕೆ, ಹೀರಿಕೊಳ್ಳುವಿಕೆ ಒಂದು ರಾಸಾಯನಿಕ ಪ್ರಕ್ರಿಯೆ. ಇದರಲ್ಲಿ ಒಂದು ಸ್ಥಿತಿಯಲ್ಲಿರುವಂತಹ ವಸ್ತು ಬೇರೆ ಸ್ಥಿತಿಯಲ್ಲಿ ಇನ್ನೊಂದು ವಸ್ತುವಿಗೆ ವರ್ಗಾಯಿಸಲ್ಪಡ್ತದೆ. ಅಥವಾ absorption is a chemical process in which a material in one state is transfer to another substance in a different state. ಅಲ್ಲಿ ತೋರಿಸಿಕೊಡ್ತಾನೆ, ಇನ್ನೊಂದು ಎಕ್ಸಾಂಪಲ್ ಕೊಟ್ಟಿದ್ದೇನೆ, ಇಲ್ಲಿ ನೋಡ್ಕೊಳ್ಳಿ. ಕೆಳಗಿನವುಗಳಲ್ಲಿ ಯಾವುದು ಹೀರಿಕೊಳ್ಳುವಿಕೆಯ ಉದಾಹರಣೆ? ಹೀಗೂ ಕೇಳ್ಬೋದು ನಿಮಗೆ ಪ್ರಶ್ನೆ ನಾಡ್ದು. ಸಿಲಿಕಾ ಜೆಲ್ ಮೇಲೆ ನೀರು, ಅದು ಅಡ್ಸಾರ್ಪ್ಷನ್, ಈಗಾಗಲೇ ನೋಡಿದಿರಿ ನೀವಲ್ವಾ. ಕ್ಯಾಲ್ಸಿಯಂ ಕ್ಲೋರೈಡ್ ಮೇಲೆ ನೀರು, this is your answer. ಇದು ನಿಮ್ಮ ಆನ್ಸರ್ ಆಗ್ಬೇಕು. This is for example for What absorption. Okay, ನುಣ್ಣಗೆ ಪುಡಿ ಮಾಡಿದ ನಿಕ್ಕೆಲ್ ಮೇಲೆ ಹೈಡ್ರೋಜನ್ ಅಲ್ಲ, ಲೋಹದ ಮೇಲ್ಮೈ ಮೇಲೆ ಆಮ್ಲಜನಕ ಅಲ್ಲ. ಹಾಗಾದ್ರೆ which of the following is an example for absorption ಅಂತ ಕೇಳಿದ್ರೆ water on calcium chloride. What happens when water is added to the calcium chloride? Calcium chloride ನಲ್ಲಿರುವಂತಹ ionic ಬಂಧ ಒಡಿತದೆ ನೀರು ಸೇರಿದ ಕೂಡಲೇ. The ionic bonds in calcium chloride break. ಇನ್ನೇನಾಗ್ತದೆ? ಶಾಖದ ರೂಪದಲ್ಲಿ ಶಕ್ತಿಯನ್ನು ಬಿಡುಗಡೆ ಮಾಡ್ತದೆ. That is exothermic. ಅದು ಉಷ್ಣ ಕ್ಷೇಪಕ ಕ್ರಿಯೆ, ಬಿಡುಗಡೆ ಮಾಡುವಂಥದ್ದು ಉಷ್ಣ ಕ್ಷೇಪಕ ಕ್ರಿಯೆ ಅಲ್ವಾ? The ionic bonds in calcium chloride break and that releases energy in the form of heat. ನೆನ್ಪಿಟ್ಕೊಳ್ಳಿ ಇದು. So it is an exothermic reaction. ಇದು ನಿಮಗೆ ಕ್ವಶನ್ ಹೀಗೂ ಕೇಳ್ಬೋದು. ಕ್ಯಾಲ್ಸಿಯಂ ಕ್ಲೋರೈಡ್, ಇದು calcium, water is added to calcium chloride, which type of reaction takes place ಅಂತ ಕೇಳ್ಬೋದು. Then you have to write exothermic reaction. ಅದು ಎಕ್ಸೋಥರ್ಮಿಕ್ ಅಥವಾ ಉಷ್ಣಕ್ಷೇಪಕ ಕ್ರಿಯೆ ಅಂತ ಬರಿಬೇಕಾಗ್ತದೆ, ಯಾಕಲ್ಲಿ ಉಷ್ಣ ಬಿಡುಗಡೆ ಆಗ್ತದೆ. ಕರೆಕ್ಟಾ? ನೋಡಿ ಎಷ್ಟು ವಿಷಯಗಳು ಗೊತ್ತಾಯ್ತು. ಒಂದು ಪ್ರಶ್ನೆಗೆ ಹೊರಟು ನಾವು adsorption ನೋಡ್ಲಿಕ್ಕೆ ಹೋದದ್ದು, adsorption absorption ಆಯ್ತು, ಅಲ್ಲಿ ಒಂದು ಎಕ್ಸಾಂಪಲ್ ಆಯ್ತು, ಎಕ್ಸೋಥರ್ಮಿಕ್ ಆಯ್ತು ಅಲ್ವಾ? ಹಾಗೆ ನೀವು ಯೋಚನೆ ಮಾಡ್ತಾ ಹೋಗ್ಬೇಕು, ಇದಕ್ಕೆ ಸಂಬಂಧಪಟ್ಟು ಇನ್ನೇನು ಕೇಳ್ಬೋದು, ಏನ್ ಕೇಳ್ಬೋದು ಯೋಚಿಸ್ತಾ ಹೋದಾಗೆ ನಿಮಗೂ ಇದೇ ತರದ ಪ್ರಶ್ನೆಗಳೆಲ್ಲ ನೆನಪಾಗ್ತದೆ, ಉತ್ತರಗಳು ನೆನಪಾಗ್ತದೆ. ಓಕೆ, ನೆನಪಿಟ್ಕೊಳ್ಳಿಕ್ಕೆ ಇದೊಂದು ದಾರಿ. ನೆಕ್ಸ್ಟ್ ನೋಡುವ, ಇಲ್ಲಿ ಒಂದು ಲೆಕ್ಕ ಕೊಟ್ಟಿದ್ದೇನೆ ನಾನು, ಬಹಳ ಸರಳವಾದಂತಹ ಲೆಕ್ಕ. ಯಾಕೆ ತಪ್ಪು ಮಾಡಿದ್ದೀರಿ ಅಂತ ಗೊತ್ತಿಲ್ಲ ನನಗೆ. 60 ವ್ಯಾಟ್ ಸಾಮರ್ಥ್ಯದ ವಿದ್ಯುತ್ ಬಲ್ಬನ್ನು 220 ವೋಲ್ಟ್ ವಿದ್ಯುತ್ ಮೂಲಕ ಸಂಪರ್ಕಿಸಿದಾಗ ಬಲ್ಬ್ ಬಳಸಿಕೊಳ್ಳುವ ವಿದ್ಯುತ್ ಎಷ್ಟು ಅಂತ ಕೇಳಿದ್ದು. What will be the current drawn by a electric bulb of 60 watt when connected to a source of 220 volt? ಹೇಗೆ ಲೆಕ್ಕಾಚಾರ ಮಾಡೋದು? ಇಲ್ಲಿ ನಾನು 3.67 ಅದಕ್ಕೆಲ್ಲ ನೀವು ಆನ್ಸರ್ ಮಾಡಿದ್ದೀರಿ, ಒಂಥರ ಕನ್ಫ್ಯೂಷನ್ ಆದವರ ಹಾಗೆ. ಇಲ್ಲಿ ಲೆಕ್ಕಾಚಾರ ಹೇಗೆ ಮಾಡುದು? ನಿಮಗೆ ಏನೇನು ಕೊಟ್ಟಿದ್ದಾರೆ? ಸಾಮರ್ಥ್ಯ ಪವರ್ ಕೊಟ್ಟಿದ್ದಾರೆ ಅಲ್ವಾ, 60 ವ್ಯಾಟ್. ಓಕೆ, ಇನ್ನೊಂದು ಕೊಟ್ಟದೇನು? ವೋಲ್ಟೇಜ್ ಕೊಟ್ಟಿದ್ದಾರೆ, 220 ವೋಲ್ಟ್, ಸರಿಯಾ? ಈಗ ಇಲ್ಲಿ ಲೆಕ್ಕಾಚಾರ ಮಾಡ್ಲಿಕ್ಕೆ ಹೇಗೆ? Power P equals to voltage V into current I. P equals to V I ಅಲ್ವಾ? ಎಷ್ಟು ಸರಳವಾದದ್ದು ಇದು. ವಿದ್ಯುತ್ ಪಾಠ ನಾನು ಹಾಕಿದ್ದೇನೆ, ಅದರಲ್ಲಿ ಲೆಕ್ಕಾಚಾರಗಳನ್ನು ಕೊಟ್ಟಿದ್ದೇನೆ, ಅದರಲ್ಲಿ ಯಾವುದು ಸರಣಿ ಜೋಡಣೆ, ಸಮಾಂತರ ಜೋಡಣೆ, ಅದಕ್ಕೆ ಸಂಬಂಧಪಟ್ಟ ಲೆಕ್ಕಗಳು ಎಲ್ಲ ಇದೆ. ಖಂಡಿತವಾಗಿ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನಾನು ಹಾಕಿದಂತಹ ವಿದ್ಯುತ್ ಪಾಠವನ್ನು ನೋಡ್ಕೊಳ್ಳಿ. ವಿದ್ಯುತ್ ತಯಾರಿಸುವ ಬಗ್ಗೆನೂ ಇದೆ, ಅದರ ಲೆಕ್ಕಾಚಾರಗಳು, ವಿವರಣೆಗಳು ಎಲ್ಲ ಇದೆ. ಖಂಡಿತವಾಗಿ ಅದನ್ನು ನೋಡ್ಬೇಕು ನೀವು ವಿದ್ಯುತ್ ಪಾಠವನ್ನು. ಓಕೆ, ತುಂಬಾ ಜನ ತಪ್ಪು ಮಾಡಿದ್ದೀರಿ, ನೀವು ವಿದ್ಯುತ್ ಪಾಠ ಹೋಗಿ ಅದನ್ನು ನೋಡ್ಕೊಂಡು ನೀವು ಕ್ಲಿಯರ್ ಮಾಡ್ಕೊಳ್ಬೇಕು ಡೌಟ್ಸ್ ಇದ್ರೆ. ಓಕೆ, ಹಾಗಾದ್ರೆ ಈಗ ನೀವು current I ಅನ್ನು ಒಂದು ಬದಿಗೆ ತನ್ನಿ. ಆಗ current I equals to ಏನಾಯ್ತು? ಪವರ್ ಪಿ ಭಾಗಿಸು ವೋಲ್ಟೇಜ್ ವಿ ಆಯ್ತು ಅಲ್ವಾ?
I equals to P by V ಆಯ್ತು. ಪಿ ಭಾಗಿಸು ವಿ ಮಾಡ್ಬೇಕು ಅಂದ್ರೆ ಏನಾಯ್ತು? 60 ಪವರ್ ಸಾಮರ್ಥ್ಯ 60 ಕೊಟ್ಟದಲ್ವ, ಭಾಗಿಸು 220, ಎಷ್ಟು ಉತ್ತರ ಬಂತಲ್ಲಿ? 60 ಭಾಗಿಸು 220 ಅಂದ್ರೆ 0.2727 ಅಂತ ಬರ್ತದೆ. ಅಲ್ಲಿ ನಿಮಗೆ ನಾನು ಆಪ್ಷನ್ ಅಲ್ಲಿ 0.27 ಅಂತ ಕೊಟ್ಟಿದ್ದೇನೆ ಆಂಪೈರ್, ಅದನ್ನು ನೀವು ಬರೆದ್ರೆ ಆಗ್ತಿತ್ತು ಅಲ್ವಾ? ಅದನ್ನು ಬರಿಬೇಕಾಗಿತ್ತು. ವಿದ್ಯುತ್ current I ಅನ್ನು ನೀವು ಲೆಕ್ಕ ಹಾಕಿದ್ದು, ಅದಕ್ಕೆ ಮಾನ ಯಾವುದು? ಆಂಪೈರ್. ಓಕೆ, ಆದ್ದರಿಂದ ಸರ್ಕ್ಯೂಟ್ ಇಂದ ಎಳೆದಂತಹ ವಿದ್ಯುತ್ತಿನ ಪ್ರಮಾಣ 0.2727. ಲೆಕ್ಕಾಚಾರ ಮಾಡ್ಲಿಕ್ಕೆ ಕೇಳಿದ್ರೆ ನೀವು ಇಷ್ಟು ಮಾಡ್ಬೇಕು. ಅಲ್ಲಿ ಲೆಕ್ಕಾಚಾರ ಕೇಳಿ ಮಲ್ಟಿಪಲ್ ಚಾಯ್ಸ್ ಆದ್ರೆ ನೀವು ಅಷ್ಟೇ ಬರೆದ್ರೆ ಆಯ್ತು, 0.27 ಬರೆದ್ರೆ ಆಯ್ತು. ಲೆಕ್ಕಾಚಾರಕ್ಕೂ ಕೇಳ್ತಾರೆ, TET ಅಲ್ಲೂ ಕೇಳ್ತಾರೆ, GPSTR ಅಲ್ಲೂ ಕೇಳ್ತಾರೆ. ಓಕೆ, ನೆಕ್ಸ್ಟ್ ಇನ್ನೊಂದು, ಇದಕ್ಕೆ ಸರಳವಾದಂತಹ ಪ್ರಶ್ನೆ, ಸುಮ್ಮನೆ ನೆನಪಿಸ್ಲಿಕ್ಕೆ ಹೇಳಿದ್ದಷ್ಟೇ ನಾನು. ಕೆಲವರು ತಪ್ಪು ಮಾಡಿದ್ದೀರಿ ಇದರಲ್ಲಿ. ಒಂದು ಕಾಯವು ಭೂಮಿಯ ಮೇಲೆ 60 kg ರಾಶಿಯನ್ನು ಹೊಂದಿದೆ. kg ರಾಶಿಯನ್ನು ಹೊಂದಿದ್ದಿದ್ದು, ರಾಶಿ ಅಂತ ಕೊಟ್ಟದ್ದು ನಾನಿಲ್ಲಿ, ಅಂದ್ರೆ ಮಾಸನ್ನು ಕೊಟ್ಟದ್ದು. ಓಕೆ, ಚಂದ್ರನ ಮೇಲ್ಮೈಯಲ್ಲಿ ಅದರ ದ್ರವ್ಯರಾಶಿ ಡ್ಯಾಶ್ ಇರ್ತದೆ. ಚಂದ್ರನ ಮೇಲೆಯೂ ರಾಶಿ ಅಷ್ಟೇ ಇರುವುದು, ಯಾಕಂದ್ರೆ ರಾಶಿ ವ್ಯತ್ಯಾಸ ಆಗುದಿಲ್ಲ. ತೂಕ ಅಂತ ಕೇಳಿದ್ರೆ ಆಗ ಮಾತ್ರ ಲೆಕ್ಕಾಚಾರ ನೀವು ಮಾಡ್ಲಿಕ್ಕೆ ಇರುವಂತದ್ದು ಅಲ್ವಾ. ತೂಕ ಹೇಳಿದ್ರೇನು, mass ಗುಣಿಸಿ ಆಕ್ಸಲರೇಷನ್ ಅಥವಾ ಗ್ರಾವಿಟೇಷನಲ್ ಫೋರ್ಸ್ ಅನ್ನು ನೀವು ಗುಣಿಸಿ ಮಾಡ್ತೀರಿ. ಇಲ್ಲಿ ಗುಣಿಸ್ಲಿಕ್ಕೆ ಏನೂ ಇಲ್ಲ, ಅಷ್ಟೇ ರಾಶಿಯನ್ನು ಅದು ಹೊಂದಿರ್ತದೆ. A body has a mass of 60 kg on the earth, its mass on the surface of the moon will be dash ಅಂತ ಕೊಟ್ಟದ್ದು. ಅಲ್ಲಿ 60 kgನೇ ನೀವು ಬರಿಬೇಕು. ಓಕೆ, ಕಾಯದ ರಾಶಿ 60 kgಯೇ ಇರ್ತದೆ, ಯಾಕಂದ್ರೆ ವಸ್ತುವಿನ ದ್ರವ್ಯರಾಶಿ ಎಲ್ಲಾ ಸ್ಥಳಗಳಲ್ಲಿಯೂ ಒಂದೇ ಆಗಿರ್ತದೆ. ಅಂದ್ರೆ ನಿಮಗೆ ಇದು TET ಅಥವಾ GPSTR ಅಲ್ಲಿ ಹೇಗೆ ಕೇಳ್ಬೋದು? ಕಾಯದ ದ್ರವ್ಯರಾಶಿ ಭೂಮಿಯಲ್ಲಿ 60 kg ಇರ್ತದೆ, ಚಂದ್ರನಲ್ಲಿಯೂ 60 kgಯೇ ಇರ್ತದೆ, ಯಾಕೆ ಅಂತ ಕೇಳ್ಬೋದು. kg ರಾಶಿಯನ್ನೇ ಹೊಂದಿರ್ತದೆ ಯಾಕೆ ಅಂತ ಕೇಳ್ಬೋದು. ಆಗ ನೀವೇನು ಬರಿಬೇಕು? ವಸ್ತುವಿನ ದ್ರವ್ಯರಾಶಿ ಎಲ್ಲಾ ಸ್ಥಳಗಳಲ್ಲಿ ಒಂದೇ ರೀತಿ ಇರ್ತದೆ, ಯಾಕಂದ್ರೆ ಅದು ವಸ್ತುವಿನ ಆಂತರಿಕ ಅಂಶ. ಒಂದು ಕಾಯದ ರಾಶಿ ಅಂದ್ರೆ ಅದರ ಆಂತರಿಕ ಅಂಶ ಅದು, ಅದಕ್ಕೆ ಅದರ ಮೇಲೆ ಯಾವುದೇ ಬಲಪ್ರಯೋಗದ ವಿಷಯವನ್ನಲ್ಲಿ ತೆಕ್ಕೊಳ್ಳುವುದೇ ಇಲ್ಲ ನಾವು. ತೂಕ ಹೇಳಿದ್ರೆ ಅಲ್ಲಿ ಅದರ ಮೇಲೆ ಗುರುತ್ವಾಕರ್ಷಣೆ ಶಕ್ತಿಯನ್ನು ತಕ್ಕೊಳ್ಬೇಕಾಗ್ತದೆ. ಓಕೆ, ನೆನ್ಪಿಟ್ಕೊಳ್ಳಿ ಇದನ್ನು. The mass of the body remains 60 kg because mass of an object remains unchanged at all places as it is the intrinsic property of an object. It is an intrinsic property of an object ಹೇಳುವಂಥದ್ದು ನೀವು ಲಾಂಗ್ ಆನ್ಸರ್ ಬರೆಯುವಾಗ ಅಥವಾ ಒನ್ ಸೆಂಟೆನ್ಸ್ ಅಲ್ಲಿ ಬರೀರಿ ಅಂತೆಲ್ಲ ಕೇಳಿದಾಗ ಇದೆಲ್ಲ ನೆನ್ಪಿಟ್ಕೊಳ್ಬೇಕು. It remains unchanged ಅಂತ ಬರಿಬೇಕು. ಓಕೆ, ಇನ್ನೊಂದು ಕ್ವಶನ್, ಈ ರೋಗಗಳಲ್ಲಿ ಯಾವುದು ಥೈರಾಯ್ಡ್ ಗ್ರಂಥಿಗೆ ಸಂಬಂಧಿಸಿಲ್ಲ? ತುಂಬಾ ಜನ ಬರ್ದಿದ್ದೀರಿ Acromegaly, ಕೆಲವರು ಬೇರೆದು ಆನ್ಸರ್ ಮಾಡಿದ್ದೀರಿ. Cretinism, goitre, Myxoedema, Acromegaly. ನಾನು ಇದು ಕ್ವಶನ್ ತುಂಬಾ ಇಂಪಾರ್ಟೆಂಟ್. ಇದರಲ್ಲಿ ನಿಮಗೆ ಯಾವ ರೀತಿ Cretinism ಇದರಿಂದ ಬರ್ತದೆ, ಗಾಯಿಟರ್ ಇದರಿಂದ ಬರ್ತದೆ, ಈ ರೀತಿಯಲ್ಲೆಲ್ಲವೂ ನಿಮಗೆ ಪ್ರಶ್ನೆಯನ್ನು ಕೇಳ್ತಾರೆ. ಅದಕ್ಕೋಸ್ಕರ ನಾನು ಅದು ನಾಲ್ಕು ಕೂಡ ವಿಷಯಗಳನ್ನು ಸ್ವಲ್ಪ ವಿವರಣೆ ಕೊಡ್ತಾ ಇದ್ದೇನೆ. Cretinism ಅಂದ್ರೆ ಇದು ಬದಲಾಯಿಸಲಿಕ್ಕೆ ಸಾಧ್ಯ ಇಲ್ಲದಿರುವಂತಹ ಮೆದುಳಿನ ಹಾನಿ ಉಂಟಾಗಿದ್ದಾಗ ಇದನ್ನು Cretinism ಅಂತ ಕರೆಯುವುದು. ಅಂದ್ರೆ ಬುದ್ಧಿಮಾಂದ್ಯತೆ ಇರ್ತದೆ. ಇದಕ್ಕೆ ಕಾರಣ ಅಸಮರ್ಪಕ ಥೈರಾಯ್ಡ್ ಉತ್ಪಾದನೆ. ಇದು ಗರ್ಭಾಶಯದಲ್ಲಿ ಇರುವಾಗಲೇ ಸಮಸ್ಯೆ ಉಂಟಾಗಿರ್ತದೆ, ಅಯೋಡಿನ್ ಕೊರತೆ ಆಗಿರ್ತದೆ ತಾಯಿಗೆ. ಅದುವೇ ಮಗುವಿನ ದೈಹಿಕ ಬೆಳವಣಿಗೆಯ ಮೇಲೆ, ಮಾನಸಿಕ ಬೆಳವಣಿಗೆಯ ಮೇಲೆ ಪರಿಣಾಮವನ್ನು ಬೀರಿರ್ತದೆ. Cretinism is an irreversible brain damage. You cannot repair it by giving any thyroid hormone or any food. Okay. It is a mental retardation and severely stunned physical growth in an infant or child due to severe iodine deficiency during pregnancy. Because of the severe deficiency in the pregnancy, this is caused by inadequate thyroid hormone production ಇದ್ದಾಗಿ ಇದು ಬರುವಂಥದ್ದು. ಯಾವುದು Cretinism ಬರುವಂಥದ್ದು ನೆನ್ಪಿಟ್ಕೊಳ್ಳಿ. Cretinism ಯಾವ ರೀತಿಯದ್ದು, ಮಗು ಸಣ್ಣ ಶಿಶುವಿಗೆ ಉಂಟಾಗಿರ್ತದೆ, ಬುದ್ಧಿಮಾಂದ್ಯತೆ ಕೂಡ ಇರ್ತದೆ. Myxoedema ಅಂದ್ರೆ ಇದು ಥೈರಾಯ್ಡ್ ಹಾರ್ಮೋನಿನ ಕೊರತೆ ಉಂಟಾಗುವುದರಿಂದ ಬರುವುದು. ಇದು ತೀವ್ರವಾಗಿ ಮುಂದುವರಿದಂತಹ ಹೈಪೋಥೈರಾಯ್ಡಿಸಮ್ ಅಂತ ಕೂಡ ಇದನ್ನು ಕರೀತಾರೆ. ಹಾಗೂ ಕೇಳ್ಬೋದು, ಇವುಗಳಲ್ಲಿ ಯಾವುದು ತೀವ್ರವಾಗಿ ಮುಂದುವರಿದಂತಹ ಹೈಪೋಥೈರಾಯ್ಡಿಸಮ್ ಸ್ಥಿತಿ ಅಂತ ಕೇಳಿದ್ರೆ ಆಗ Myxoedema ಅಲ್ಲಿ ಆಪ್ಷನ್ ಇದ್ರೆ ನೀವು ಅದನ್ನೇ ಹಾಕ್ಲಿಕ್ಕೆ. ಓಕೆ, ಇಲ್ಲಿ ಏನೇನಾಗ್ತದೆ ಸಾಮಾನ್ಯವಾಗಿ? ಚರ್ಮದ ಊತ, ಚರ್ಮ ದಪ್ಪಾಗುದು, ಕಾಲುಗಳ ಕೆಳಭಾಗದಲ್ಲಿ ನೀರು ತುಂಬುದು, ಈ ತರದ್ದೆಲ್ಲ ಆಗ್ತದೆ. Okay, it's a condition in which there is insufficiency of thyroid hormone, ಅದರಿಂದ Myxoedema ಬರುವಂತದ್ದು. It is medically referred to as severely advanced hypothyroidism. Which one is the advanced, severely advanced hypothyroidism ಅಂತ ಕೇಳಿದ್ರೆ ನೀವು ಆವಾಗ ಇದನ್ನು ಬರಿಬೇಕು. ಯಾವುದು? Myxoedema is your answer. Okay, the symptom includes swelling and thickening of the skin, mainly in the lower part of the legs. ಕೆಲವು ಸತಿ ಏನ್ ಮಾಡ್ತಾರೆ, dash shows the symptoms including swelling and thickening of the skin, mainly in the lower part of the leg ಅಂತ ಕೊಟ್ಟು ಕೆಳಗಡೆಗೆ ನಿಮಗೆ Myxoedema, Cretinism ಈ ರೀತಿ ಕೊಡ್ತಾರೆ. ಆಗ ನೀವು Myxoedema ಆನ್ಸರ್ ಮಾಡ್ಬೇಕಂದ್ರೆ ಯಾವ ರೀತಿಯಲ್ಲೂ ಕ್ವಶನ್ ಅನ್ನು ಕೇಳ್ಬೋದು ನಿಮಗೆ. ಇನ್ನೊಂದು ಗಾಯಿಟರ್, ಇದು ಗೊತ್ತಿರುವಂತದ್ದೇ, ಥೈರಾಯ್ಡ್ ಗ್ರಂಥಿಯ ಅನಿಯಮಿತ ಬೆಳವಣಿಗೆ ಆಗುದು. ಯಾಕೆ ಇಲ್ಲಿ ಥೈರಾಯ್ಡ್, ಇಲ್ಲಿ ಅಯೋಡಿನಿನ ಕೊರತೆ ಆಗ್ತದೆ, ಅದಕ್ಕೋಸ್ಕರ ಅದು ಗಂಟಲಿನ ಭಾಗದಲ್ಲಿ ಅದು ಉಬ್ಬಿಕೊಳ್ತದೆ. ಥೈರಾಯ್ಡ್ ಗ್ರಂಥಿ ಚಿಟ್ಟೆ ಆಕಾರದಂತಹ ಒಂದು ಗ್ರಂಥಿ ಇದು. ಇದು Adam's apple ಅಂತ ಇದೆಯಲ್ಲ, ಅದರ ಕೆಳಗಡೆಗೆ ಕುತ್ತಿಗೆ ಬುಡದಲ್ಲಿರುವಂತಹ ಒಂದು ಭಾಗ. Okay, goiter is the irregular growth of the thyroid gland because of the iodine deficiency. The thyroid is a butterfly-shaped gland located at the base of the neck, just below the Adam's apple.
Adam's apple ಅಂದ್ರೆ ಏನು ಅಂತ ಕೂಡ ಹೇಳ್ತೇನೆ ನಾನು, ಅದನ್ನು ಮತ್ತೆ ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ಗಾಯಿಟರ್ ಥೈರಾಯ್ಡ್ ಕ್ರಿಯೆಯಲ್ಲಿ ಯಾವುದೇ ಬದಲಾವಣೆ ಅಥವಾ ಥೈರಾಯ್ಡ್ ಹಾರ್ಮೋನ್ಗಳ ಹೆಚ್ಚಳ ಅಥವಾ ಇಳಿಕೆಯೊಂದಿಗೆ ಸಂಬಂಧಪಟ್ಟಿದೆ. ಇಲ್ಲಿ ಥೈರಾಯ್ಡ್ ಹಾರ್ಮೋನು ಅಥವಾ ಥೈರಾಕ್ಸಿನ್ ಹಾರ್ಮೋನ್ ಬಿಡುಗಡೆ ಜಾಸ್ತಿ ಆಗ್ತಾ ಇದೆ ಅಂತ ಆದ್ರೆ ಅದು ಮತ್ತೆ ಪುನಃ ನಾರ್ಮಲ್ ಸ್ಥಿತಿಗೆ ಕೂಡ ಬರ್ಬೋದು. ಇಲ್ಲ ಅಯೋಡಿನ್ ಕೊರತೆ ಆಗ್ತಾನೆ ಇದೆ ಮತ್ತು ಕೂಡ ಅಂತ ಆದ್ರೆ ಅದು ಮತ್ತಷ್ಟು ಉಬ್ಬಿಕೊಂಡು ಬರ್ಬೋದು. ಆಕ್ಚುಲಿ ಅವರಿಗೆ ನೋವು ಆ ತರದ್ದು ಏನಿರುವುದಿಲ್ಲ, ಕುತ್ತಿಗೆ ನೋಡಿದಗಳು ನಿಮಗೆ ಗೊತ್ತಾಗ್ತದೆ, ದಪ್ಪ ಆಗಿರ್ತದೆ ಅದು. ಓಕೆ, ಅಲ್ಲಿ ಕೋಶಗಳನ್ನು ಅದು ಬೆಳೆಸಿಕೊಂಡು ದೊಡ್ಡದಾಗೋದು. ಯಾಕೆ ಹೆಚ್ಚು ವಿಸ್ತಾರ ಆದ್ರೆ ಏನಾಗ್ತದೆ, ಅಲ್ಲಿಗೆ ರಕ್ತ ಪೂರೈಕೆ ಜಾಸ್ತಿ ಇರ್ತದಲ್ಲ. Okay, goitre may associated with no change in thyroid function or with an increase or decrease in thyroid hormones. Okay, ಇನ್ನೊಂದು ನಿಮಗೆ ಇಲ್ಲಿ ನಿಜವಾಗಿ ನಿಮ್ಮ ಆನ್ಸರ್ ಥೈರಾಯ್ಡ್ಗೆ ಸಂಬಂಧಪಟ್ಟದಲ್ಲ ಅಂತ ಹೇಳೋದಕ್ಕೆ ನಿಮ್ಮ ಆನ್ಸರ್ Acromegaly ಆಗ್ಬೇಕಿತ್ತು. ಓಕೆ, Acromegaly ಅಂದ್ರೆ ಇದು ಪಿಟ್ಯುಟರಿ ಗ್ರಂಥಿಯಿಂದ ಉತ್ಪತ್ತಿ ಆಗುವಂತಹ ಬೆಳವಣಿಗೆ ಹಾರ್ಮೋನ್ ಇದೆಯಲ್ಲ, ಅದು ಜಾಸ್ತಿ ಬಿಡುಗಡೆ ಆದ್ರೆ ದೇಹದ ಬೇರೆ ಬೇರೆ ಭಾಗಗಳು, ಕೈ, ಕಾಲು, ಭುಜದ್ದು ಇಲ್ಲೆಲ್ಲ ಮೂಳೆಗಳ ಬೆಳವಣಿಗೆ ಅಸ್ತವ್ಯಸ್ತ ಆಗುವಂಥದ್ದು. ಅಂದ್ರೆ ನಾರ್ಮಲ್ ಬೆಳವಣಿಗೆ ಇರುವುದಿಲ್ಲ, ಕೈ ಗಂಟು ಬಾತಿಕೊಂಡ ಹಾಗೆ ಬೆಳೆಯುವಂತಿರ್ಬೋದು. ಒಟ್ಟಿನಲ್ಲಿ ಇದು ಜಾಸ್ತಿ ಆದಾಗ ಪಿಟ್ಯೂಟರಿ ಗ್ರಂಥಿಯಿಂದ ಬಿಡುಗಡೆ ಆಗುವಂತಹ ಹಾರ್ಮೋನ್ ಯಾವುದು ಬೆಳವಣಿಗೆ ತುಂಬಾ ಹಾರ್ಮೋನ್ ಬಿಡುಗಡೆ ಮಾಡ್ತದೆ, ಅದರಲ್ಲಿ ಬೆಳವಣಿಗೆಯ ಹಾರ್ಮೋನು ಜಾಸ್ತಿ ಆದಾಗ Acromegaly ಉಂಟಾಗುವಂಥದ್ದು. Acromegaly is a normal hormonal disorder that leads to the abnormal growth of hands, feet and face. Face ಅಲ್ಲಿ ಕೂಡ ಮೂಳೆಗಳ ಬೆಳವಣಿಗೆ ವ್ಯತ್ಯಾಸ ಆಗ್ಬೋದು. The cause is excessive production of growth hormone produced by the pituitary gland. Okay, ನಾನು ಆಗ್ಲೇ ಹೇಳಿದೆ Adam's apple ಕೆಳಗಡೆಗೆ ಒಳಭಾಗದಲ್ಲಿ ಏನಿದೆ ನಮ್ಮ ಥೈರಾಯ್ಡ್ ಗ್ರಂಥಿ ಇದೆ ಅಂತ ಹೇಳಿದೆ. Adam's apple ಬಗ್ಗೆನೂ ಪ್ರಶ್ನೆ ಬರ್ತದೆ, ನಾನು ನೋಡಿದ್ದೇನೆ. Adam's apple ಡ್ಯಾಶ್ ಅಂತ ಕೇಳ್ತಾರೆ. Adam's apple is dash ಅಂತ ಕೇಳಿದ್ರೆ ಅಲ್ಲಿ ಆಪ್ಷನ್ಸ್ ಏನ್ ಕೊಡ್ಬೋದು? ವಿಸ್ತರಿಸಿದ ಗಂಟಲ ಕುಳಿ, ಸಸ್ತನಿ ಗ್ರಂಥಿಗಳು, ಆಡಮ್ ಸೇಬು, ಕೆಂಪು ಸೇಬು, ಕಾಶ್ಮೀರಿ ಸೇಬು, ಎಂತ ಬೇಕಾದ್ರೂ ಕೊಡ್ಬೋದು. ಅಲ್ಲಿ ನಿಮಗೆ ಬೇಕಾದದ್ದೇನೋ ಆನ್ಸರ್ ಎನ್ಲಾರ್ಜ್ಡ್ ಲ್ಯಾರಿಂಗ್ಸ್. ಇಲ್ಲಿ ಅದು ಗಂಡಸರಲ್ಲಿ ಸ್ವಲ್ಪ ಜಾಸ್ತಿ ಗೊತ್ತಾಗ್ತದೆ, ಹೆಂಗಸರಲ್ಲಿ ಅಷ್ಟು ವ್ಯತ್ಯಾಸ ಗೊತ್ತಾಗೋದಿಲ್ಲ. ಮಾತಾಡುವಾಗ ನಿಮಗೆ ಒಂದು ಭಾಗ ಇಲ್ಲಿ ಉಬ್ಬಿದ ಭಾಗ ಕಾಣಿಸ್ತದೆ, ಗಂಡಸರಲ್ಲಿ ಸ್ವಲ್ಪ ಜಾಸ್ತಿ ಉಬ್ಬಿದ ಭಾಗ ಕಾಣಿಸ್ತದಲ್ಲ, ಆ ಭಾಗವನ್ನು ನಾವು Adam's apple ಅಂತ ಹೇಳುದು. ಅದು ಯಾವುದೇ ರೋಗ ಅಂತ ಅಲ್ಲ, ಅದು ನಾರ್ಮಲ್ ಸ್ಥಿತಿಗಳು. ಓಕೆ, ಕೆಲವರಿಗೆ ಅದು ಸ್ವಲ್ಪ ಜಾಸ್ತಿ ಕಾಣಿಸ್ತದೆ ಚಿತ್ರದಲ್ಲಿ ನೋಡಿ. ಮತ್ತೆ ಅಥವಾ ನೀವು ಗಂಡಸರಲ್ಲಿ ಇಲ್ಲಿ ನೋಡಿದ್ರೆ ನಿಮಗೆ ಹೀಗೆ ಟಚ್ ಮಾಡುವಾಗ ಉಬ್ಬಿದ ಭಾಗ, ಟಚ್ ಮಾಡ್ಬೇಕು ಅಂತ ಇಲ್ಲ, ನೀವು ನೋಡುವಾಗಲೇ ಅಲ್ಲಿ ಉಬ್ಬಿದ ಭಾಗ ಕಾಣಿಸ್ತದೆ. ಅದನ್ನೇ ನಾವು Adam's apple ಅಂತ ಕರೆಯುವುದು. ಅಂದ್ರೆ ಎನ್ಲಾರ್ಜ್ಡ್ ಲ್ಯಾರಿಂಗ್ಸ್, ಅದು ವಿಸ್ತರಿಸಿದ ಗಂಟಲ ಕುಳಿ ಅಂತ ಹೇಳ್ತೇವೆ. ಓಕೆ, ಇದಿಷ್ಟು ಪ್ರಶ್ನೆಗಳನ್ನು ಚೆನ್ನಾಗಿ ನೋಡ್ಕೊಳ್ಳಿ, ಆನ್ಸರ್ ಅನ್ನು ನೆನಪಿಟ್ಟುಕೊಳ್ಳಿ ಯಾವಾಗಲೂ ಇದು. ಇಲ್ಲಿ ಇದು ಹುಡುಗರಲ್ಲಿ ಯಾಕೆ ಹಾಗೆ ಉಬ್ಬಿದ ಇದು ಬರ್ತದೆ ಅಂದ್ರೆ ಅವರ ಧ್ವನಿ ಚೇಂಜ್ ಆಗ್ತದಲ್ಲ, ಅದು ಗಂಡಸರು ಅಂತಲೇ ಹೇಳಿದೆ ನಾನು. ಸಣ್ಣ ಹುಡುಗರಲ್ಲಿ Adam's apple ಕಾಣಿಸೋದಿಲ್ಲ, ದೊಡ್ಡವರಾಗುವಾಗ ಅವರ ಗಂಟಲಿನಲ್ಲಿ ಅವರ ಸ್ವರ ಚೇಂಜ್ ಆಗ್ತದಲ್ಲ, ಆ ಸ್ವರ ಚೇಂಜ್ ಆಗ್ಲಿಕ್ಕೆ ಕಾರಣ ಇದು ಸ್ವಲ್ಪ ವಿಸ್ತಾರ ಆಗುವಂಥದ್ದು ಕೂಡ ಹೌದು. ಓಕೆ, ಇಷ್ಟು ಪ್ರಶ್ನೆಗಳನ್ನು ನಾನು ವಿವರಣೆ ಕೊಟ್ಟೆ. ಇದರಲ್ಲಿ ಏನಾದ್ರೂ ಡೌಟ್ಸ್ ಇದ್ರೆ, ಏನಾದ್ರೂ ಮತ್ತಷ್ಟು ವಿವರಣೆ ಬೇಕಿತ್ತು ಅಂತ ಇದ್ರೆ, ಅಥವಾ ಬೇರೆ ಯಾವುದೇ ವಿಷಯಗಳು ನಿಮಗೆ ಬೇಕು ಅಂತ ಇದ್ರೆ ಖಂಡಿತವಾಗಿ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ಲೈಕ್ ಮಾಡೋದನ್ನು ಮರಿಬೇಡಿ, ಫ್ರೆಂಡ್ಸಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾನು ಹಾಕಿದಂತಹ ಎಲ್ಲ ಪಾಠಗಳನ್ನು ನೋಡ್ಕೊಳ್ಳಿ, ನಿಮಗೆ ಖಂಡಿತ ಹೆಲ್ಪ್ ಆಗ್ತದೆ. Okay, thank you.